ಹೇಳಿ ಸರ್, ಹೇಗೆ ಜರ್ನಿ ಸ್ಟಾರ್ಟ್?
ನಂದು ಇವನ್ ನನ್ನ ಮಗ, ದೊಡ್ಡ ಮಗ ಹುಟ್ಟಿದ್ 13 ಇಯರ್ಸ್ ಬ್ಯಾಕ್ 2011ನಲ್ಲಿ. ಅವನು ಮಗು ಇದ್ದಾಗ ಅಳೋದು ಹೇಗೆ, ಅತ್ರೆ ಯಾಕೆ ಅಳ್ತೀಯಾನೆ, ಅದೆಲ್ಲ ಒಂಥರ ಕ್ಯೂರಿಯಾಸಿಟಿ ಬಂತು. ಅಪ್ಯಾರೆಂಟ್ಲಿ ನಾನು ಸಾಫ್ಟ್ವೇರ್ ಫೀಲ್ಡ್ನ ಇದ್ದೆ, ITPL travel ಮಾಡ್ತಾಯಿದ್ದೆ, ಕಮ್ಯೂಟ್ ಮಾಡ್ತಾಯಿದ್ದೆ. ನಾನು ಟ್ರೈನಲ್ಲಿ ನನ್ನ ಫ್ರೆಂಡ್ ಒಬ್ಬರಾದ್ರು, ಈಗ he is now my master. ಅವ್ರು ಇದ್ಕೊಂಡು, ಅವ್ರು ಈಗ TM student for that matter.
Okay.
ಹಾಗೆ ಕಂಟಿನ್ಯೂ ಮಾಡಿ he was also practicing Sujok, acupressure, acupuncture, ಇನ್ನೂ ಒಂದಷ್ಟು ಹೀಲಿಂಗ್, Holistic healing ಎಲ್ಲ ಇದು ಮಾಡಿದ್ರು.
hmm
ನಾನು ಆವಾಗಿಂದ ಸುಜೋಕ್ ಒಂಥರ ಪ್ರಾಕ್ಟೀಸ್ ಮಾಡ್ತಿದ್ದೆ. ಆ್ಯಂಡ್ ಸ್ಪಿರಿಚುವಲ್ ಜರ್ನಿ, ನೀವು ಇದು ಝೀರೋ ಪಾಯಿಂಟ್ Meditation ನು, ಶೂನ್ಯ Meditation ಹೇಳ್ತಿರಲ್ಲ, ಅದೆಲ್ಲ ಪ್ರಾಕ್ಟೀಸ್ ಮಾಡಿ ನಾನು ರೇಖಿ ಇನಿಷಿಯೇಷನ್ ತೊಗೊಂಡು ಮಾಸ್ಟರ್ ಮಾಡಿ ನಾನು ಒಂಥರ ಮೆಡಿಟೇಟ್ ಎಲ್ಲ ಮಾಡ್ತೀನಿ ಫ್ರೀಕ್ವೆಂಟಾಗಿ. ನನಗೆ ಹೇಗೆ ಅಂದರೆ universal energy has led to you.
ಹ್ಮ್
ನಾ ಹೆಂಡತಿ, ನಮಗೆ ಫ್ರೆಂಡ್ ಒಬ್ರು ಸಿಕ್ಕಿದ್ರು ಇದರಲ್ಲಿ US ನಲ್ಲಿ, ಅಟ್ಲಾಂಟಾನಲ್ಲೇ.
ಹ್ಮ್
ಅವರು ನಿಮ್ಮ ಸೀನಿಯರ್ ಸ್ಟೂಡೆಂಟ್, ಈಗ ಹೀಲರ್ ಅವರು.
ಓಕೆ.
ಅವರೆಲ್ಲ ಎಲ್ರಿಗೂ ಹೀಲ್ ಮಾಡ್ತಾರೆ.
ಓ
ಗ್ರೇಟ್ಫುಲ್ ಟು ದೆಮ್ ಸಿಕ್ಕಾಪಟ್ಟೆ. ಅವ್ರು ನಮಗೆ ಇಂಟ್ರಡ್ಯೂಸ್ ಮಾಡ್ತಾರೆ, ನೀವು ಈ ಥರ ಇದ್ದಾರೆ, ಬಸವನವರು ಇದ್ದಾರೆ, ಈ ಥರ ಇದು ಮಾಡ್ತಿದ್ದಾರೆ, ಅವ್ರ ಮಿಷನ್ is great, fantastic ಅಂತ.
ಹ್ಮ್
I was like, this is universal sent, God sent message totally. ಹಾಗೆ ನಾನು ಹೇಳಿದೆ ಈ ಥರ you should be encourage, ಇದನ್ನು ಕಲ್ತ್ರೆ ತುಂಬ ಹೆಲ್ಪ್ ಆಗುತ್ತೆ ಅಂತ. ನನಗೆ ನಾ ಆಫೀಸ್ ಕೆಲಸ ಬ್ಯುಸಿ ಇರ್ತೀನಿ, ಸೊ ಅವರೇ my wife, she enrolled into this and she is been regular student.
okay.
ಒಂದು ಕ್ಲಾಸು ಮಿಸ್ ಮಾಡಿಲ್ಲ. ಕಾಲೇಜ್ನಲ್ಲಿ ಹೇಗೆ ನೋಟ್ ಮಾಡ್ತಾರೋ ಅದೇ ಥರ ನೋಟ್ ಮಾಡ್ಕೋತಾರೆ, ಎಲ್ರಿಗೂ ಡೌಟ್ ಕ್ಲಿಯರ್ ಮಾಡ್ತಾರೆ. She is treating everyone within the family. ನನಗೆ ಸೊ ಒಂದಷ್ಟು ಕ್ವಶನ್ಸ್ ಇತ್ತು. ಒನ್ ಕ್ವಶನ್ ವಾಸ್, US ನಲ್ಲಿ ತುಂಬ ಎಲ್ಲ ಕಡೆನೂ ಅಶ್ವಗಂಧ ಪ್ರಾಡಕ್ಟ್ ಎಲ್ಲ ಒಳ್ಳೆ ಇದ್ರ ಥರ ಪೆಪರ್ಮೆಂಟ್ ಥರ ಮಾರ್ತಾರೆ.
ಮಾಡ್ತಾರೆ.
ಏನ್ ಈಗ ಎಲ್ಲ ಸ್ಟೋರ್ಸ್ನಲ್ಲೂ ಅಶ್ವಗಂಧ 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 ಪ್ರಾಡಕ್ಟ್ ಇದು ಮಾಡ್ತಿದ್ದಾರೆ,
ಇರ್ಲಿ, ತೊಂದರೆ ಇಲ್ಲ, ಇನ್ನೊಂದು
ಮಾರ್ಕೆಟ್ ಮಾಡ್ತಿದ್ದಾರೆ. ಅದು ನಾನು ಸ್ವಲ್ಪ ದಿವಸ ತೊಗೊಂಡೆ. ನನಗೆ ಒಂದಷ್ಟು ಪ್ರಾಬ್ಲಮ್ಸ್ ಇತ್ತು, ಡೈಜೆಷನ್ ಪ್ರಾಬ್ಲಮ್ಮು, ಬ್ಯಾಕ್ ಪ್ರಾಬ್ಲಮ್ಗೆ, ನಿದ್ದೆಗೆ ಎಲ್ಲದಕ್ಕೂ ತುಂಬ ಹೆಲ್ಪ್ ಆಯಿತು. ಬಟ್ I think ನಾನು ಓವರ್ ಯೂಸ್ ಮಾಡಿದೆ, maybe it was an abuse ಅಂತ ಹೇಳ್ಬೋದು.
ಹ್ಮ್ ಹ್ಮ್
ಆಮೇಲೆ ರಿಯಲೈಸ್ ಆಗಿ ಕಟ್ ಮಾಡಿದೆ, ಟೋಟ್ಲಿ ಕಟ್ ಆಫ್ ಮಾಡ್ಬಿಟ್ಟು.
ಏನು ಇಶ್ಯೂ ಆಯಿತು?
ಏನು ಪ್ರಾಬ್ಲಮ್ ಇದ್ದಿದ್ದು ನನಗೆ ಮೇನ್ ಬ್ಯಾಕ್ ಪೇನ್ ಇದ್ದಿದ್ದು.
ಏನು ಅಲ್ಲ, ಅದನ್ನ ಒಂದು 6 ಮಂತ್ಸ್ ತಗೊಂಡಾದ್ಮೇಲೆ ನಿಮ್ಗೆ ಏನು ಚೇಂಜಸ್ ಅನ್ನಿಸ್ತು, ಏನು ಅಡ್ವರ್ಸ್ ಅನ್ನಿಸ್ತು?
ಹಾಂ, ಏನು ತೊಗೊಂಡ್ರೇನು ಅಷ್ಟೇನು ಅನ್ನಿಸ್ಲಿಲ್ಲ. ಎಲ್ಲರೂ ಹೇಳ್ತಿದ್ರು ತಗೋಕೂಡ್ದು ತಗೋಕೂಡ್ದು ಅಂತ ಹೇಳಿದ್ರು. ನನಗೂ I thought ಒಂದು ಡಿಪೆಂಡೆನ್ಸಿ ಬಂದ್ಬಿಟ್ಟಿದೆ ಮೆಡಿಸಿನ್ ಮೇಲೆ, ಪಿಲ್ ಮೇಲೆ ನಂಗೆ ಅವಾಯ್ಡ್ ಮಾಡಬೇಕು ಅಂತ ನಾನು I decided I avoid that. Natural ಆಗಿ ಟ್ರೀಟ್ಮೆಂಟ್ ಏನಿದ್ರೆ ನ್ಯಾಚುರಲ್ ಫುಡ್ನಲ್ಲಿ.
ಅಲ್ಲ, ಇವಾಗ all medicines are doing good, but ಇವಾಗ ಅಶ್ವಗಂಧ ಅಂತ ತಗೋತಾರೆ, ತ್ರಿಫಲ ಚೂರ್ಣ ಅಂತ ತಗೋತಾರೆ, ಓಕೆ, ಅಭಯಾರಿಷ್ಟ ಅಂತ ತಗೋತಾರೆ, ಅವಿಪತ್ತಿಕರ ಚೂರ್ಣ, all are doing great. But ಇಲ್ಲಿ ಒಂದು ಟ್ರಿಕ್ ಏನಂತಂದ್ರೆ ಏನಾಗಿ, they are not consulting properly with Ayurvedic physician.
Okay,
Peppermint ಥರ ಸಿಗುತ್ತೆ ಅಲ್ಲಿ ಇಲ್ಲಿ ಫುಡ್ ಸಪ್ಲಿಮೆಂಟ್ ಅಂತ ತಗೊಳಕ್ಕಾಗಲ್ಲ.
correct.
You should have guidance. ಯಾಕೆ ಅಂತಂದರೆ, let's take one example, ashwagandha. So it is raising stomach and kidney meridian yang raise ಮಾಡುತ್ತೆ, ಅಂದರೆ ಫೈರ್ ಹೀಟ್ ಇನ್ಕ್ರೀಸ್ ಮಾಡುತ್ತೆ.
ಓಕೆ
ನಿಮ್ಗೆ ಅನ್ಸುತ್ತೆ ಅದು ತಗೊಂಡಾಗ ಹಸಿವು ಬೆಟರ್ ಆಗುತ್ತೆ, that one. But ಆ ಹೀಟನ್ನ ಟಾಲ್ರೇಟ್ ಮಾಡೋಷ್ಟು ನಿಮ್ಮ ಹತ್ರ ಕೋಲ್ಡ್ನೆಸ್ ಇರಬೇಕು, in the form of blood, in the form of fat, in the form of bone density, ಅವೆಲ್ಲ ಇರಬೇಕು.
okay ಓಕೆ.
ಸೊ ಒಂದು ಸ್ವಲ್ಪ ದಿನ ತಗೊಂಡ್ರಿ, ಹೀಟ್ ಬಂತು. ಇನ್ನೂ ಸ್ವಲ್ಪ ದಿವಸ ತಗೊಂಡಾಗ ಹೀಟ್ ಎಕ್ಸಸ್ ಆಗತ್ತಲ್ಲ, ಆ ಎಕ್ಸಸ್ ಹೀಟನ್ನ ಕಂಟ್ರೋಲ್ ಮಾಡೋಷ್ಟು
ಇನ್ ಫ್ಲೂಯಿಡ್ ಇರ್ಬೇಕು.
ಫ್ಲೂಯಿಡ್ ಇರ್ಬೇಕು ನಿನ್ನ ಹತ್ರ, may be blood, may be fat.
ಹಾಂ, Okay
ಅದಿಲ್ಲ ಅಂದಾಗ ಏನಾಗುತ್ತೆ, you will end up with other energy, ಅಂದರೆ ಎಕ್ಸೆಸ್ ಆಫ್ ಹೀಟ್.
ಓಕೆ
ಅದರಿಂದ ಹೇರ್ ಫಾಲ್ ಆಗ್ಬೋದು, ಇಲ್ಲ ಅಂತಂದ್ರೆ ರೆಸ್ಟ್ಲೆಸ್ನೆಸ್ ಆಗ್ಬೋದು, ನಿದ್ದೆ ಡಿಸ್ಟರ್ಬೆನ್ಸ್ ಆಗ್ಬೋದು.
ಓಕೆ. ನಾನು ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಆಯುರ್ವೇದಿಕ್ ಡಾಕ್ಟರ್ ಕನ್ಸಲ್ಟ್ ಮಾಡಿದ್ದೆ. It's just that ನಾನು ಸ್ಟಾಪ್ ಮಾಡಲಿಲ್ಲ, ಕಂಟಿನ್ಯೂ ಮಾಡಿದೆ ಅದು.
<laughs>
ಯಾಕೆಂದರೆ ಅವನು ಇನ್ನೂ ಚಿಕ್ಕವನಿದ್ದ, ನಂಗೆ ಸ್ವಲ್ಪ ಎನರ್ಜಿ ಬೇಕಾಗಿತ್ತು.
ಹಾ. ಹ್ಮ್
ನಾ ಸ್ಲೀಪ್ಲೆಸ್, ನಂಗೆ ಎನರ್ಜಿ ಇರ್ತಾ ಇರಲಿಲ್ಲ, ಅವನ್ನ ನಿದ್ದೆ ಕಟ್ಟಿರೋದು.
ಹ್ಮ್ ಹ್ಮ್
ಸೊ ಅದಕ್ಕೆ ಆಫೀಸ್ ಬೇರೆ ಕೆಲಸ ಮಾಡಬೇಕು, ಆ ಟೈಮಲ್ಲಿ ತೊಗೊಂಡು ಮುಂದೆ ಮುಂದುವರ್ಸಿದ್ದು.
ಹ್ಮ್
ಈಗೆಲ್ಲ ನ್ಯಾಚುರಲ್, ಎಲ್ಲ ನ್ಯಾಚುರಲ್ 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 ಬರ್ತಾ ಇದೆ.
ನಾನೇನು ಹೇಳ್ತೀನಿ ಅಂದ್ರೆ, ಯಾವಾಗೋ ಸ್ವಲ್ಪ ದಿವಸ ಬೇಕಿರುತ್ತೆ, ಒಂದು ವಾರನೋ 3 ವಾರನೋ ತಗೊಳ್ಳಿ. Then you try to get that energy through food.
Food ಹೇಳೋದು.
ಫುಡ್ಡಲ್ಲಿ ಏನು ಚೇಂಜ್ ಮಾಡ್ಕೋಬೋದು, because medicine is always medicine. It may be herbal medicine or it may be a chemical medicine, it may be a something else. It should be in a limited period. ಜನ ಏನಂತಾರೆ ಅಂದ್ರೆ, ಒಂದ್ಸತಿ ಮೆಡಿಸಿನ್ ಸ್ಟಾರ್ಟ್ ಮಾಡ್ತಾರೆ, ಆಲ್ಮೋಸ್ಟ್ ಕುಣಿಯಾಗ ಹೋಗೋವರೆಗೂ ಬಿಡಲ್ಲ ಅದನ್ನ.
ಹೌದು ಹೌದು ಹೌದು, ಕರೆಕ್ಟ್
ಅದು ಹಂಗೆ ಆಗ್ಬಾರ್ದು. ದೇವ್ರು ನಿಮ್ಗೊಂದು ಅರಿವು ಕೊಟ್ಟನಲ್ವಾ? ಹಳ್ಳಿ ಕಡೆ ಬೈತಾರೆ, ಅರಿವಿಲ್ಲೇನ್ಲೇ ನಿನಗೆ ಅಂತ. ಎಲ್ರಿಗೂ ಅರಿವಿಲ್ದಂಗೆ ಆಗ್ಬಿಟ್ಟಿದೆ ನಮಗೆ. ಸ್ವಲ್ಪ ಅರಿವು, ಓಕೆ, ಒಂದು ಮೆಡಿಸಿನ್ ತಗೋತಿದ್ದೀನಿ, ಸಮ್ ರಿಲೀಫ್ ಸಿಗ್ತಾ ಇದೆ, ಗ್ರೇಟ್, ತಗೊಳ್ಳಿ.
ಕರೆಕ್ಟ್.
ಬಟ್ ಯೂಸ್ your consciousness, ನಿಮ್ಮ ಅರಿವನ್ನು ಯೂಸ್ ಮಾಡ್ಬಿಟ್ಟು how can I strengthen my energy. ಎಷ್ಟು ಸ್ಟ್ರೆಂಥನ್ ಮಾಡ್ಬೇಕಂದ್ರೆ ಆ ಮೆಡಿಸಿನ್ ಅವಶ್ಯಕತೆ ನನಗೆ ಬರಬಾರ್ದು. ಅದನ್ನೇ ಬಸವ ಅಕಾಡೆಮಿ ಮಾಡ್ತಿರೋದು.
ಕಾನ್ಷಿಯಸ್ ಎಫರ್ಟ್ ಹಾಕಿ ನಾವು ಅಲ್ಲಿ ಸ್ಟಾಪ್ ಮಾಡಿಬಿಟ್ಟು ಲೀನಿಂಗ್ ಆನ್ ಆಲ್ ನ್ಯಾಚುರಲ್.
ಹ್ಮ್
ನೀವು ಹೇಳಿದ್ಮೇಲೆ ಎಲ್ಲ ನ್ಯಾಚುರಲ್. ನಾವು ವೆಜಿಟೇರಿಯನ್ಸು, ಸ್ಟ್ರಿಕ್ಟ್ಲಿ ವೆಜಿಟೇರಿಯನ್ಸು.
ಹ್ಮ್ ಹ್ಮ್
ಸೊ ಎಲ್ಲ ಆದಷ್ಟು ಈಗ TM student ಆಗಿ ಸಿಕ್ಕಾಪಟ್ಟೆ ಇನ್ಪುಟ್ ಬಂದಿದೆ, ಯಾವ ಸೀಸನಲ್ಲಿ ಏನು ತಗೋಬೇಕು.
ಹ್ಮ್
ಸೊ ಈಗ ನಮ್ಮ ಶಾಪಿಂಗು, ನನ್ನ ಶಾಪಿಂಗ್ ಲಿಸ್ಟ್ ಬರೋದು ಅದೇ ಥರನೇ.
ಹ್ಮ್ ಹ್ಮ್
ಆ ಥರ ಇಲ್ಲಿಂದ ತೊಗೊಂಬ, ಅಲ್ಲಿಂದ ತೊಗೊಂಬ, ಅಥವಾ ಈ ಫ್ರೂಟ್ಸ್ ತೊಗೊಂಬ, ಇಲ್ಲ ತರಕಾರಿ ಇದನ್ನ ಸೀಸ್ನಲ್.
ಹ್ಮ್ ಹ್ಮ್
ಈಗ ನೀವು ಹೇಳಾದ್ಮೇಲೆ ಸೀಸ್ನಲ್ ಸೀಸ್ನಲ್ ಅಂತ ಸಿಕ್ಕಾಪಟ್ಟೆ ಎನ್ಕರೇಜ್ ಮಾಡಿ, ನನ್ನ ಹೆಂಡತಿ ಸಿಕ್ಕಾಪಟ್ಟೆ ಎನ್ಕರೇಜ್ ಮಾಡ್ತೀರ ಫುಲ್ಲು.
ಓಕೆ ಓಕೆ.
ಸೊ ಅದನ್ನೇ ಯಾವಾಗಲೂ ಮಾಡ್ತಿರೋದು.